ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವಾರದ ಕತೆ ಕಿಚ್ಚನ ಜೊತೆ ಈ ಸಂಚಿಕೆಯಲ್ಲಿ ತ್ರಿವಿಕ್ರಮಿಗೆ ಯಾಕೆ ಅಷ್ಟು ಬರೀ ಕ್ಲಾಸ್ ತೊಗೊಂಡ್ರೆ ಕಿಚ್ಚ ಸುದೀಪ್ ಅವರು, ತ್ರಿವಿಕ್ರಮ್ ಅಂತ ಮಾತಾದ್ರೆ ಏನಂದ್ರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಮಂಜಣ್ಣ ಅವರು ಹೇಳ್ತಿರೋ ಹಾಗೆ ತ್ರಿವಿಕ್ರಮ್ ಅವರಿಗೆ ಗಾಂಚಲಿ ಹಾಗೂ ಅಹಂಕಾರ ಇದೆನಾ, ಯಾಕೆ ಮಂಜಣ್ಣ ಅವರು ಈ ಮಾತು ಹೇಳಿದ್ರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅಷ್ಟೇ ಅಲ್ಲದೆ ನಾನು ಈಗಾಗಲೇ ಇವರ ಕಿಚನ್ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅಂತ ನಾವಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗೊಂದ್ಸಲ ನೋಡ್ಕೊಂಡು ಬನ್ನಿ. ವಿಡಿಯೋ ಇನ್ನಷ್ಟು ಅಪ್ಡೇಟ್ಗಳಿಗೆ ಮರದೇ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಫ್ಯಾಮಿಲಿ ರೌಂಡ್ ಆಗಿ ಬದಲಾಗಿತ್ತು ಅಂತ ಹೇಳ್ಬೋದು. ಮನೆ ತುಂಬ ಲವಲವಿಕೆ ಆಗಿರ್ಬೋದು, ಎಮೋಷ್ನಲ್ ಮೂಮೆಂಟ್ ಆಗಿರ್ಬೋದು, ಅವ್ರನ್ನ ಮನೆ ಮಂದಿನೆಲ್ಲ 3 ತಿಂಗಳ ನಂತರ ನೋಡ್ತಿರೋ ಖುಷಿ ಆಗಿರ್ಬೋದು, ಇದೆಲ್ಲ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು ಈ ವಾರ. ಅದಲ್ಲದೆ ಬಿಗ್ ಬಾಸ್ ಮನೆಗೆ ಬಂದಿರೋ ಫ್ಯಾಮಿಲಿ ಮೆಂಬರ್ಸ್ಗಳು ಕಂಟೆಸ್ಟೆಂಟ್ಗೆ ಕೊಟ್ಟ ಸಲಹೆಗಳಾಗಿರ್ಬೋದು, ಈ ವಾರ ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತೆ. ಆದರೆ ಮೇನ್ ಒಳಗೆ ಏನು ಚರ್ಚೆ ಆಗುತ್ತೆ ಅಂದರೆ ಇವತ್ತಿನ ಒಳಗೆ ಅದು ಬಂದು ತ್ರಿವಿಕ್ರಮ್ ಅವ್ರ ಬಗ್ಗೆ. ಹೌದು, ತ್ರಿವಿಕ್ರಮ್ ಅವರು ಒಂದು ಮಾತಾಡಿದ್ದಾರೆ. ಆ ಮಾತು ಆ್ಯಕ್ಚುಲಿ ತ್ರಿವಿಕ್ರಮ್ ಅವರು ಆಡಬಾರ್ದಿತ್ತು. ಅದು ತಮಾಷೆಗಾದ್ರೂ ಆಗಿರ್ಬೋದು, ಎದಕ್ಕಾದ್ರೂ ಆಗಿರ್ಬೋದು. ಆ ಮಾತು ಏನಂತಂದರೆ, ನೀವು ನೋಡಿರ್ಬೋದು ಇವತ್ತು ಈ ವಾರದ ಟಾಸ್ಕ್ನಲ್ಲಿ ಫಸ್ಟ್ ಒಂದು ಆ್ಯಕ್ಟಿವಿಟಿ ಕೊಡ್ತಾರೆ. ಆ್ಯಕ್ಟಿವಿಟಿ ಅಂತಂದರೆ ಲಕ್ಸುರಿ ಬಜೆಟಿಗೋಸ್ಕರ ಒಂದು ಆ್ಯಕ್ಟಿವಿಟಿ ಕೊಡ್ತಾರೆ. ಅರ್ಧದಲ್ಲಿ ತ್ರಿವಿಕ್ರಮ್ ಅವರು ಆಡಲ್ಲ ಅಂತ ಅಂತಾರೆ, ರಜತ್ ಅವ್ರು ಆಡಲ್ಲ ಅಂತಾರೆ, ಹಾಗೂ ಭವ್ಯಗೌಡರು ಆಡಲ್ಲ ಅಂತಾರೆ. ಆಗ ಭವ್ಯಗೌಡವ್ರದ್ದು ಅಂತಿಮ ತೀರ್ಮಾನ ಆಗಿರುತ್ತೆ ಇದರಲ್ಲಿ, ಯಾಕಂದರೆ ಅವ್ರು ಈ ವಾರ ಮನೆ ಕ್ಯಾಪ್ಟನ್ ಆಗಿರ್ತಾರೆ. ಆ ಟೈಮ್ನಲ್ಲಿ ಮಂಜು ಅವ್ರು ಕೇಳ್ತಾರೆ, ನೀವು ಮೂವರು ಯಾಕೆ ಆಡ್ತಿಲ್ಲ ಅಂತ ಕೇಳ್ತಾರೆ ಮಂಜು ಅವರು. ಅದಕ್ಕಿಲ್ಲ, ನೀವೆಲ್ಲ ಆಡ್ತೀರಂತಂದ್ರಲ್ಲ, ಅದಕ್ಕೋಸ್ಕರ ನಾ ಚಾನ್ಸ್ ಸಿಗಲ್ಲ ಸಿಗಲ್ಲ ಅಂತಿರಲ್ಲ, ಅದಕ್ಕೋಸ್ಕರ ನಾವು ಆಡ್ತಿಲ್ಲ ಅಂತ ಹೇಳ್ತಾರೆ ಇವ್ರು ಮೂವರು. ಇದೆಲ್ಲ ಆದಮೇಲೆ ಎಲ್ಲ ಸೆಲೆಕ್ಟ್ ಎಲ್ಲ ಆದಮೇಲೆ ಭವ್ಯಗೌಡರು ಅನೌನ್ಸ್ ಮಾಡ್ತಾರೆ, ಯಾರ್ಯಾರು ಈ ಟಾಸ್ಕ್ ಆಡ್ತಾರಂತೆ ಅನೌನ್ಸ್ ಮಾಡ್ತಾರೆ. ಆ ನಂತರ ಎಲ್ಲರೂ ಎದ್ದೋಗ್ತಾರೆ. ಅಲ್ಲಿ ಧನರಾಜ್ ಅವ್ರು ಕುಂತಿರ್ತಾರೆ, ಹನುಮಂತ್ ಅವ್ರು ಕುಂತಿರ್ತಾರೆ. ಹಾಗೆ ತ್ರಿವಿಕ್ರಮ್ ಅವ್ರು ಬಂದು ಧನರಾಜ್ ಅವ್ರ ಹತ್ರ ಒಂದು ಮಾತು ಹೇಳ್ತಾರೆ. ಆ ಮಾತು ಏನಂತಂದರೆ, ತ್ರಿವಿಕ್ರಮ್ ಅವ್ರು ಬಂದು ಧನರಾಜ್ ಅವ್ರ ಹತ್ರ ಹೀಗೆ ಹೇಳ್ತಾರೆ, ಚೆನ್ನಾಗಿ ಆಡ್ರು, ಈ ವಾರ ಪೂರ್ತಿ ಊಟ ಹಾಕ್ರು ನಮಗೆ, ಇಷ್ಟು ವಾರ ನಿಮಗೆ ಊಟ ಹಾಕಿದ್ದೀವಿ ನಾವು ಅಂತೇಳಿ ತ್ರಿವಿಕ್ರಮ್ ಹೇಳ್ತಾರೆ. ಇದು ಅಂತೂ ಧನರಾಜ್ ಅವ್ರಿಗೆ ಬೇಜಾರಾಗಿರುತ್ತೆ. ಆದರೆ ಅವರೆಲ್ಲ ವ್ಯಕ್ತಪಡಿಸಲ್ಲ. ಈ ಮಾತನ್ನ ಧನರಾಜ್ ಅವರು ಕೇಳಿಸ್ಕೊಂಡಿರ್ತಾರೆ, ಅಲ್ಲೇ ಕೂತ್ಕೊಂಡ್ರೆ ಹನುಮಂತ ಅವರು ಕೇಳಿಸ್ಕೊಂಡಿರ್ತಾರೆ. ಈ ಮಾತನ್ನ ತ್ರಿವಿಕ್ರಮ್ ಅವ್ರು ತಮಾಷೆಗೆ ಹೇಳಿದ್ರು, ವ್ಯಂಗ್ಯವಾಗಿ ಹೇಳಿದ್ರು ಗೊತ್ತಿಲ್ಲ, ಆದರೆ ಈ ಮಾತನ್ನ ತ್ರಿವಿಕ್ರಮ್ ಅವರು ಅಲ್ಲಿ ಹೇಳ್ತಾರೆ. ಆದರೆ ಇದೆಲ್ಲ ಟಾಸ್ಕ್ ಎಲ್ಲ ಮುಗಿಯುತ್ತೆ. ಏನಂತಂದರೆ ಕೊಟ್ಟಿರ್ತಾರಲ್ಲ ಆ್ಯಕ್ಟಿವಿಟಿ, ಮನೆ ದಿನಸಿಗಾಗಿ ಆ್ಯಕ್ಟಿವಿಟಿ ಕೊಟ್ಟಿರ್ತಾರಲ್ಲ, ಈ ಆ್ಯಕ್ಟಿವಿಟಿ ಎಲ್ಲ ಮುಗ್ದಾದ್ಮೇಲೆ ಧನರಾಜ್ ಮತ್ತು ಹನುಮಂತು ಹಾಗೂ ಮಂಜಣ್ಣ ಅವರು ಡೋರ್ ಹತ್ರ ಕುಂತಿರ್ತಾರೆ. Entrance, Bigg Boss door entrance ಇರುತ್ತೆ, ಅಲ್ಲಿ ಕುತ್ಕೊಂಡಿರ್ತಾರೆ. ಆಗ ಧನರಾಜ್ ಅವ್ರು ಮತ್ತೆ ಹೇಳ್ತಾರೆ, ಮಂಜಣ್ಣವ್ರ ಮುಂದೆ ತ್ರಿವಿಕ್ರಮ್ ಅವ್ರು ಈ ರೀತಿ ಅಂತಂದ್ರು ಅಂತ ಹೇಳಿ. ಅದಕ್ಕೆ ಮಂಜಣ್ಣವ್ರು ಉತ್ತರ ಕೊಡ್ತಾರೆ, ಅದಕ್ಕೆ ಆ ರೀತಿ ಅಂದ ಅವನು ಅಂತ ಹೇಳ್ತಾರೆ. ಹ್ಞೂ, ಆ ರೀತಿಯೇ ಹೇಳಿದ್ರು, ನನಗಂತೂ ಬೇಜಾರಾಯಿತು ಅಂತ ಹೇಳ್ತಾರೆ. ಯಾರಂತಂದ್ರೆ ಧನರಾಜ್ ಅವರು. ಆಗ ಮಂಜಣ್ಣವ್ರು ಹೇಳ್ತಾರೆ, ಇದೆಲ್ಲ ಗಾಂಚಲಿ ಮಾತುಗಳು, ಏನೋ ಉತ್ತರ ಕೊಟ್ವಲ್ಲ ಟಾಸ್ಕ್ನಲ್ಲಿ ಅಂತ ಹೇಳ್ತಾರೆ ಮಂಜಣ್ಣವರು. ಇದು ಈ ಮೂರು ಜನ ಮಧ್ಯೆ ಹಿಂಗೆ ಕಾನ್ವರ್ಸೇಷನ್ ಮುಂದುವರಿಯುತ್ತೆ. ಹನುಮಂತು, ಧನರಾಜು ಹಾಗೂ ಮಂಜಣ್ಣನ ಮದುವೆ. ಇದೇ ಟಾಪಿಕ್ನ ಸುದೀಪ್ ಅವರು ಇವತ್ತು ಕೇಳ್ತಾರೆ ತ್ರಿವಿಕ್ರಮ್ ಅವ್ರನ್ನ, ನೀವು ಯಾಕೆ ಆ ರೀತಿ ಅಂದ್ರಿ ಅಂತ ಕೇಳ್ತಾರೆ ಫಸ್ಟು. ಅದಕ್ಕಿಲ್ಲ, ನಾನು ತಮಾಷೆಗೆ ಅಂದಿದ್ದು, ಕ್ಯಾಶುವಲ್ ಆಗಿ ಅಂದಿದ್ದು ಅಂತೇಳಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಆಗ ಸುದೀಪ್ ಅವರು ಧನರಾಜ್ ಅವ್ರನ್ನ ಕೇಳ್ತಾರೆ. ಆಗ ಧನರಾಜ್ ಅವ್ರು ಇಲ್ಲ ಸರ್, ಅವರು ತಮಾಷೆಗಂತ ಹೇಳಿದ್ದು ಅಂತ ನನಗೇನು ಆ ರೀತಿ ಏನು ಅನಿಸಿಲ್ಲ, ಕ್ಯಾಶುವಲ್ ಆಗಿ ಹೇಳ್ತೀರಂತ ಹಾಗೆ ನನಗೇನು ಅನಿಸ್ಲಿಲ್ಲ ಅಂತಾರೆ. ಆಗ ಹನುಮಂತ್ ಅವ್ರು ಕೇಳ್ತಾರೆ, ಹೌದು ಸರ್ ಅವ್ರು ಅಂದರು, ಆದರೆ ಯಾವ ರೀತಿಯಾಗಿ ಅಂದ್ರು ಅಂತ ನಂಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ ಹನುಮಂತ್ ಅವರು. ನೆಕ್ಸ್ಟು ಮಂಜಣ್ಣವ್ರು ಕೇಳ್ತಾರೆ. ಅವು ಮಂಜಣ್ಣವ್ರು ಹೇಳ್ತಾರೆ, ನನಗಿದೆಲ್ಲ ಕೇಳಿದ್ಮ್ಯಾಗ ಅನ್ಸ್ತು ನನಗೆ ಇವ್ರು ತುಂಬ ದುರಹಂಕಾರದಿಂದ ಹೇಳ್ತಾರೆ, ಇವೆಲ್ಲ ಗಾಂಚಲಿ ಮಾತುಗಳಣ್ಣ ಅಂತ ಹೇಳ್ತಾರೆ ಮಂಜಣ್ಣ ಅವರು. ಅಷ್ಟೇ ಅಲ್ಲಣ್ಣ, ನಾಳೆ ಟಾಸ್ಕ್ ಚೆನ್ನಾಗಿ ಆಡೋದು, ಆ ರೀತಿ ದುರಹಂಕಾರ ಇದೆ ಸರ್ ಇವರಿಗೆ. ಅದಲ್ಲದೆ ಮಂಜಣ್ಣವ್ರು ಮತ್ತೆ ಹೇಳ್ತಾರೆ, ಚೆನ್ನಾಗಿ ಆಡ್ರು ಅನ್ನೋದು ಒಂದು ಲೆಕ್ಕ ಸರ್, ಈ ವಾರ ಪೂರ್ತಿ ಊಟ ಹಾಕ್ರು ನಮಗೆ, ಇಷ್ಟು ವಾರ ನಿಮಗೆ ಊಟ ಹಾಕಿದ್ದೀವಿ ನಾವು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತಾರೆ. ಅದಕ್ಕಂತ ನಮಗಂತೂ ಬೇಜಾರಾಗಿದ್ದಂತೂ ನಿಜ ಅಂತ ಹೇಳ್ತಾರೆ ಮಂಜಣ್ಣ ಅವರು. ಧನರಾಜ್ ಅವರಿಗೂ ಬೇಜಾರಾಗಿದೆ ಅಂತಲೇ ಹೇಳ್ತಾರೆ. ಅದು ತ್ರಿವಿಕ್ರಮ್ ಅವ್ರು ಮಾತ್ರ ನಾನು ಆ ಅರ್ಥದಾಗೆ ಹೇಳಿಲ್ಲ ಸರ್, ನಾನಂತೂ ಹೇಳಿದ್ದು ತಮಾಷೆ ರೀತಿ ಕ್ಯಾಶುವಲ್ ರೀತಿಯಾಗಿ ಹೇಳಿದ್ದು ನಾನು ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವ್ರು. ಅದಲ್ಲದೆ ಸುದೀಪ್ ಅವರು ಹೇಳ್ತಾರೆ, ಆ ರೀತಿ ಹೇಳ್ಬಾರ್ದಿತ್ತು ನೀವು ಸತನು, ಅದು ಹೇಳಿದ್ರೆ ಯಾರು ತಗೊಡುತ್ತೆ ತ್ರಿವಿಕ್ರಮ್ ಅವರೇ ಅಂತ ಕೇಳ್ತಾರೆ ಸುದೀಪ್ ಅವರು. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಈ ಮಾತು ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ. ಅದಲ್ಲದೆ ಮಂಜಣ್ಣ ಅವರು ಹೇಳಿದ ರೀತಿನೇ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ದುರಹಂಕಾರ ಇದೆನಾ, ನಾನು ಅನ್ನೋದು ನಾನೇ ಟಾಸ್ಕ್ ಆಡೋದು ಅನ್ನೋದು ಇದನ್ನ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.